ಹ್ಞೂ ಬಾರಪ್ಪ ನಾವಿನ್ನ. ನೀಲಕ್ಕ ಹೋಬೆ ಚಾಯ್ ಒಂದಿಟ್ಟು.
ಅದನ್ನೇನು ಮಾಡ್ತೀರಿ, ಬ್ಯಾಡ್ರಿ, ಇನ್ನೇ ನಾಷ್ಟ ಅದು ಮಾಡ್ಕೊಂಬಂದಿನಿ, ಚಾಪ ಏನು ಬೇಡ.
ನಿಂತ ಮಾತು ಹೇಳಕತ್ತಿಯಲ್ಲ ತಮ್ಮ, ಕುಂದ್ರ ಬಾ.
ಅದು ನೀಲಾಗ ಆ, ಮ್, ಏನೋ ತೊಗೊಂಡಿದ್ದೀನಿ ರೀ, ಅದಕ್ಕೆ ಕೊಟ್ಟು ಹೋಗೋಣ ಅಂತ ಬಂದೆ.
ಕೊಡೆಯಪ್ಪ. ಹ್ಞೂ ನಾನು ಬೇಡ ಅಂತೀನ.
ಅದು ಹೇರ್ ಆಯಿಲ್ ಮತ್ತು ಕ್ರೀಮ್ ಅದು ತರ್ಸೀನಿ ನೋಡು, ತಗೋ ಹಚ್ಕೋ.
ಇವನೇ ಅದಕ್ಕೆ ತರಕ್ಕೆ ಹೋದ್ರಿ, ಸುಮ್ಮನೆ ರೊಕ್ಕ ಬಡದು ನಾವೆಲ್ಲ ನನಗೆ ಎದಕ್ಕೆ ಬೇಕು? ಹುಚ್ಚುಡುಗಿ. ಈಗಿನ ಕಾಲದಾರ ಅದು ಬೇಕು ಇದು ಬೇಕಂತಾರ. ಆ ಹುಡುಗ ತಂದು ಕೊಟ್ರು ಯಾಕೆ ತಂದು ಕೊಟ್ಟಿ ಅಂತ ಕೇಳ್ತತಿ ಇದು ಹುಚ್ಚಿ.
ಏ ಲಿಪ್ಟಿಕ್ಕು ಎಲ್ಲ ಅದಾವ ತಗೋ, ಬೇಡ ಅನ್ಬೇಡ, ಹಚ್ಕೋ, ಚಂದ ಕಾಣ್ತೀನಿ ನೋಡ, ಕಣ್ ಕೆಳಗೆ ಕರ್ರಗಾಗೈತಿ, ಅದಕ್ಕೆ ನಿನಗಂತ ಆನ್ಲೈನಾಗ ಆರ್ಡ್ರ್ ಮಾಡ್ತರ್ಸೀನಿ ತಗೋ. ದಿನ ಮುಂಜಾನೆ ಸಂಜೆಗೆ ಹಚ್ಕೋ ನೋಡಿ, ಮಕ್ಕದ ಮ್ಯಾಗ ಕಲಿ ಎಟ್ಟಾಗ್ಯಾವು. ಮದುವೆಯಾಗ ಚಂದ ಕಾಣಿಸ್ತತೇನ?
ಅಮ್ಮಾರು ಇಲ್ಲೇ ನಿಂತಾರ, ನೀವೇನು?
ಏನೂ ಆಗಂಗಿಲ್ಲ ತಗೋ, ಅವ್ರೇನು ಮಾಡ್ತಾರ, ಮರ್ಯಾದ ಹಚ್ಕೋ. ಹಾಂ ನೋಡು, ತಲೆ ಮುಂದೆಲ್ಲ ಕೂದಲ ಹೋಗ್ಬಿಟ್ಟವು. ಹಾಂ ಎಣ್ಣೆ ಅದನ್ನು ಹಚ್ಕೋ. ಹಾಂ ಮತ್ತು ಅವು ಖಾಲಿ ಅದು ಅಂದ್ರೆ ನನಗೆ ಹೇಳು, ನಾ ತಂದು ಕೊಡ್ತೀನಿ.
ಹ್ಞೂ
ಅತ್ತೇರ ನಿಮ್ಮ ಕೂಡ ಮಾತಾಡ್ಬೇಕಿತ್ತು.
ಅದೇನಪ್ಪ ಮಾತಾಡು.
ಅದು ಮತ್ತು ಅದು ಈಗ ನಮ್ದು ಹೊಲದ್ದು ಅದು ಎಲ್ಲ ಸರಿ ಆತು. ಈಗ ನನ್ನ ಹೆಸರಲ್ಲೇ ರಿಜಿಸ್ಟರ್ ಅಷ್ಟೇ ಆಗ್ಬೇಕು. ಅದಕ್ಕೆ ಮತ್ತು ಎಲ್ಲ ಸರಿನೂ ಆತು, ನಮ್ಮ ಎಲ್ಲ ಕೆಲಸ ಮಾಡ್ಕೊಂಡ್ವಿ. ಮತ್ತು ಮದ್ವಿದು ಅಲ್ಲ,
ನಾನು ಅದನ್ನೇ ಯೋಚನೆ ಮಾಡಕತ್ತೀನಪ್ಪ. ಮತ್ತು ನಿಮ್ದೊಮ್ಮೆ ಆ ಮಲ್ಲಪ್ಪರದೊಮ್ಮೆ ಎಲ್ಲಿ ಎರಡೊಂದು ರೂಪು ಒಂದು ಎರಡು ತಿಂಗಳಪ್ಪ. ಅದ ನಮ್ಮ ಮಲ್ಲಪ್ಪರ ತಾಯಿ ಸಿಕ್ಕಳ, ಈಗ ಆಕಿ ಮೊದಲಿನ ಸ್ಥಿತಿ ಬರ್ಬೇಕಂದ್ರೆ ಆಕಿನ ಒಂದಿಟ್ಟು ದವಾಖಾನೆಗೆ ಪವಾಖಾನೆಗೆ ತೋರಿಸ್ಬೇಕು. ಅದಕ್ಕೆಪ್ಪ ಇನ್ನೊಂದು ಎರಡು ತಿಂಗಳಟ್ಟ.
ಅದು ನಾನು ಅಂತೀನಿ, ನಮಗೇನು ಗ್ರ್ಯಾಂಡಾಗಿ ಏನು ಮದುವೆ ಅದು ಬೇಕಾಗಿಲ್ಲ, ಸುಮ್ಮನೆ ಸಿಂಪಲ್ಲಾಗಿ ಮದುವೆ ಮಾಡಿದ್ರೆ ಆಗಿ ಹೋಗ್ತೈತಿ. ಅದು ನಾನು ಹೊಳ ಮಳ ಬಂದು ಹೋಗೋದಕ್ಕೆ ಮಂದಿ ಅದು ಸುಮ್ಮನೆ ಒಂದು ತಿಳ್ಕೊಂಡ್ರೆ ಒಂಬತ್ತು ತಿಳ್ಕೊತಾರ. ಅದಕ್ಕೆ ಮತ್ತು ನಾವು ಅದು ಒಂದು ಬಿಸ್ನೆಸ್ ಮಾಡ್ಬೇಕಂತ ಮಾಡೀನಿ. ಈ ಕೆಲಸ ಮಾಡ್ಕೊತ ನನಗೆ ಅಡ್ಗೆದು ತೊಂದರೆ ಆಕೈತಿ. ಅದಕ್ಕೆ ಮತ್ತು ಸಿಂಪಲ್ಲಾಗಿ ಮದ್ವೆ ಮಾಡಿಕೊಟ್ಟಿದ್ರೆ ಭೇಷ್ ಆಕಿತ್ತು ಅಂತ.
ಹ್ಞೂ ನನಗೂ ಅರ್ಥ ಆಗತ್ತಪ್ಪ ನಿಂದು ಕಷ್ಟ. ಅದೆಲ್ಲ ನಿಶ್ಚಿತಾರ್ಥ ಮಾಡಿಂದ ಭಾಳ ದಿನ ಬಿಡಬಾರ್ದು. ಆತು ತಗೋತಮ್ಮ, ನಾನು ಮಲ್ಲಪ್ಪನ ಕೂಡ ಯಾವ್ದಿದ್ದಿದ್ದು ಮಾತಾಡಿ ನಿನಗೆ ಹೇಳ್ತೇನಂತ ಆಯಪ್ಪ.
ಹ್ಞೂ ಆಯ್ತಾಡ್ರಿ. ಅಲ್ಲ ನಾ ಹಿಂಗತಿ ಹೇಳಿನಂತೆ ತಪ್ಪು ತಿಳ್ಕೊಬೇಡ್ರಿ, ಮತ್ತೆ ನಂದು ಒಂದು ಸ್ವಲ್ಪ ಪರಿಸ್ಥಿತಿ.
ನನಗೂ ಅರ್ಥ ಆಗತ್ತಪ್ಪ.
ಇನ್ನು ನಾನು ಅದು ಹೊಲ ಬರ್ತೈತಲ್ಲ ರೀ, ಒಂದು ಮೂರು ನಾಲ್ಕು ಎಕರೆ ಬರ್ತೈತೆ ರೀ ನಮಗೂ ಅದು ಹೊಲ. ಅದನ್ನು ಸ್ವಲ್ಪ ಖರೀದಿ ಹೆಚ್ಚಿ ಇಲ್ಲೇ ಒಂದು ಎರಡು ಎಕರೆ ಹೊಲ ಹಿಡಿದು ಇನ್ನೊಂದಿಷ್ಟು ರೊಕ್ಕ ಉಳಿತೈತಲ್ಲ, ಏನಾರು ಒಂದು ಬಿಸ್ನೆಸ್ ಮಾಡೋಣ ಅಂತ ಅದಕ್ಕೆ ಯೋಚನೆ ಮಾಡಿದ್ನೆ. ಮತ್ತು ಈಗ ಅದು ಬಿಸ್ನೆಸ್ ಅದು ಅಂದ್ರೆ ಹಿಂದುಗಡೆ ಅದು ನಮ್ಗೆ ಕಷ್ಟ ಆಗ್ಬಿಡ್ತೈತಿ. ಈಗ ಲಗ್ನ ಅದು ಆತಂದ್ರೆ ನಮ್ಗೆ ಮುಂದೆ ಅದು ಎಲ್ಲ ಅನುಕೂಲ ಆಗುತ್ತೆ ಅಂತ ವಿಚಾರ ನೋಡ್ರಿ. ಮತ್ತು ಅಡ್ಗಿದು ಅದು ತೊಂದರೆ ಆಗುತ್ತೆ ನನಗೆ.
ಆಯ್ತಾಳಪ್ಪ, ನಾ ಎಲ್ಲ ಮಲ್ಲಪ್ಪನ ಕೂಡ ವಿಚಾರ ಮಾಡಿ ನಿನಗೆ ಯಾವ್ದು ಅನ್ನೋದು ಹೇಳ್ತೇನೆ. ಸಂಜೆ ಮುಂದೆ ಫೋನ್ ಹಚ್ತೀನಿ ತಗೋತಮ್ಮ. ನಿನಗೂ ಎಷ್ಟು ಸಲ ಹೇಳ್ತೀನಪ್ಪ, ಇಲ್ಲಿ ಬಂದು ಊಟ ಮಾಡಿ ಹೋಗಪ್ಪ, ಯಾಕೆ ಒಬ್ಬವನ ಇದಕ್ಕೊಂದು ಅಡುಗೆ ಅದು ಮಾಡ್ಕೊಂತಿ ಅಂದ್ರೆ ನೀನು ನನ್ನ ಮಾತ ಕೇಳಂಗಿಲ್ಲ.
ಅಯ್ಯೋ ಬ್ಯಾಡ್ರಿ ಅತ್ತಿಯವ್ರ, ಜನ ತಪ್ಪು ತಿಳ್ಕೊತಾರ. ನಾ ದಿನ ಬರೋದು ಹೋಗುದು ಮಾಡಿದ್ನಿ ಅಂದ್ರೆ ಅದು ಸರಿ ಅನ್ಸಂಗಿಲ್ಲ, ಬ್ಯಾಡ್ರಿ. ಯಾವಾಗಾರ ಒಮ್ಮೆ ಇಲ್ಲೇ ಒಂದು ಮೂರು ದಿನಕ್ಕೊಮ್ಮೆ ಬಂದ್ರೆ ಆಜು ಬಾಜುದವರು ಮಕ ನೋಡ್ತಾರ, ಅಂತದ್ರಾಗ ದಿನ ಬಂದು ಸರಿ ಅನ್ಸಂಗಿಲ್ಲ, ಬ್ಯಾಡ್ರಿ.
ಏ ಆಡ್ಕೊನಾರ ಆಡ್ಕೊಂತಾರ ಬಿಡತ್ತಮ್ಮ, ನಾವು ಹೆಂಗದೀವಿ ಅಂತ ನಮ್ಗೆ ಗೊತ್ತಿರಂಗಿಲ್ಲನ, ಆ ಮಂದಿದೇನು ಕೇಳ್ತಿ ತಗೋ.
ಬ್ಯಾಡ್ರಿ ಅತ್ತಿಯವ್ರ, ಹ್ಞೂ ಸುಮ್ಮನೆ ಯಾಕೆ ತೊಂದ್ರೆ ನಿಮಗೂ, ಬೇಡ. ಬರ್ಲ್ರಿ ಅತ್ತಿಯವ್ರ.
ಹ್ಞೂ ಆಯ್ತು, ಹೋಗ್ಬಾರಪ್ಪ.
ಓ ನಮಸ್ಕಾರ ರೀ ಮಾವ್ರ, ಯಾಕ ದೂರ ಬಂದಿರಲ್ಲ? ಅದು ನೀಲಾನ ಮಾತಾಡ್ಸ್ಕೊಂಡು ಹೋದ್ರಾತಂತೆ ಬಂದಿದ್ದೀನಿ ತಗೊಳ್ರಿ.
ಮಲ್ಲಪ್ಪ ಏನಾತ್ಲ ಲಕ್ಷ್ಮಿ?
Don't call me Lakshmiya, only Lucky.
ಹ್ಞೂ ಹ್ಞೂ ಅದ ಅಳಿಯಪ್ಪ, ನಿಂದೊಂದು ಇದ್ರಾಗ ಒಂದು ಸೆಡಗ್ರನ. ಯಾಕೆ ಏನಾತ?
ಇವತ್ತ ಅವನ್ ನೋಡಿದ್ನ, ಅವನ್ ಕೂಡ ಮಾತಾಡಿದ್ನ, ಅವನ ಸ್ಥಿತಿ ನೋಡಿ ಆ ಹಿಂಗತಿ ಆಗ್ಬಿಟ್ಟ ನೋಡಣ್ಣ. ಎತ್ತಿ ಅವನ್ ನೋಡಿ ಕಳ್ಕಿತ್ ಬಂದಂಗಾತು, ಭಾಳ ಸಂಕಟ ಆತವ ನನಗೆ. ನಾ ಎಷ್ಟು ದೊಡ್ಡ ತಪ್ಪು ಮಾಡೀನಂತ ಈಗ ಅರಿವು ಆಗಾಕತ್ತೈತಿ ಅತ್ತಿ ನನಗೆ. ನೀ ನನಗೆ ಗಿನಿ ಹೇಳ್ದಂಗೆ ಹೇಳಿದ್ರು ನಾ ಕೇಳಿಲ್ಲ, ನನ್ನ ಶಟ ಮತ್ಯಾಗ ಅಡ್ಡಾಡಿದೆ. ನನಗೆ ಅವನ ಸ್ಥಿತಿ ನೋಡೋಕ್ಕಾಗವಲ್ದೆ ಅತ್ತಿ.
ಹ್ಞೂ ಏನು ಮಾಡೋದಪ್ಪ, ಎಲ್ಲದಕ್ಕೊಂದು ಸಮಯ ಅನ್ನೋದು ಬರ್ಬೇಕಲ್ಲ. ಈಗರ ನಿನಗ ಬುದ್ಧಿ ಬೆಟ್ಟ ಆತಲ್ಲ, ನಿನ್ನ ತಾಯಿ ತಪ್ಪು ಮಾಡಿಲ್ಲ ಅನ್ನೋದು ಗೊತ್ತಾತಲ್ಲ, ಅಷ್ಟ ಸಾಕು ನನಗೀಗ ನಿಶ್ಚಿಂತೆ ಆದಂಗ ಆತು.
ಅವ್ವ ನನ್ನ ನೋಡಿದ್ರು ಗುರ್ತಿಡಿತಾ ಇಲ್ಲ, ಆದ್ರೂ ನನಗೆ ಭಾಳ ಸಂಕಟ ಆತು. ಎಂಥ ಪಾಪಿ ಮಗ ಅಲ್ಬೇ ನಾನು, ಭಾಳ ಕೆಟ್ಟವದೀನಿ ನಾನು. ಸರ ಸಮಾಧಾನ ಮಾಡ್ಕೋರಿ, ತಿಳುವಳಿಕಿದ್ದವ್ರಾಗಿ ಹಿಂಗ ನೀವ ಹಿಂಗತಿ ಆದ್ರೆ ಹೆಂಗ? ಏನು ಮಾಡೋದು, ಸಮಯ ಸಂದರ್ಭ ಹಂಗತಿ ಬಂದಿರ್ತಾವು, ಏನೂ ಮಾಡೋಕ್ಕಾಗಂಗಿಲ್ರಿ. ಈಗಾರ ನಿಮ್ಗೆ ಸತ್ಯಾಸತ್ಯತೆಗಳೆಲ್ಲ ಗೊತ್ತಾತಲ್ಲ. ಗೊತ್ತಾದ್ರೆ ಏನು ಮಾಡೋದು? ನಮ್ಮ ತಾಯಿ ಇಂಥ ಪರಿಸ್ಥಿತಿಗೆ ನಾನ ಕಾರಣ ಬಿಟ್ಟೆ. ಕರೆ ಅಂದ್ರೆ ಭಾಳ ದೊಡ್ಡ ತಪ್ಪು ಮಾಡಿಬಿಟ್ನಿ ನಾನು. ಇಂಥ ಮಗ ಯಾರಿಗೂ ಇರಬಾರ್ದು.
ನೋಡಪ್ಪ, ಆಗಿದ್ದಾಗಿ ಹೋಗೈತಿ, ಈಗ ಮುಂದೆ ಏನು ಮಾಡ್ಬೇಕು ಅನ್ನೋದನ್ನ ಯೋಚನೆ ಮಾಡ.
ಮನೆಗೆ ಕರ್ಕೊಂಬರ್ಬೇಕಂದ್ರ ಅವ್ವ ಪಾರ್ವತಿ ಅವ್ರನ್ನ ಬಿಟ್ಟು ಒಟ್ಟ ಬರಕ್ ನಾಯಕ ಅಂತಾಳ, ನಮ್ಮನ್ನ ಒಟ್ಟ ಮುಟ್ಟಿಸ್ಕೊಳಕ ಒಲ್ಲೆ ಅಂತಾಳ ಆಕಿ. ಅವ್ರ ಮನ್ಯಾನವ್ರು ಕೂಡ ಹೊಂದ್ಕೊಂಡ್ಬಿಟ್ಟಾಳ ಅವ್ವ. ಈಗ ನಾವು ಬಾಬಿ ಮನೆಗೆ ಹೋಗೋಣ ಅಂದ್ರೆ ಗಾ ಒಲ್ಲೆ ಒಲ್ಲೆ ಅಂತಾಳ, ಹತ್ರನೂ ಸೇರಿಸ್ಕೊಂಡವಳ ನಮ್ಮನ್ನ.
ಹ್ಞೂ ಈಗ ಯಾಕೆ ಎಲ್ಲಿ ಸಂತೋಷ ಐತಿ ಅಲ್ಲೇ ಇರೋಳಕ್ ಬಿಡಪ್ಪ. ಏನು ಅದು ಏನು ನಮ್ಗೇನು ಹೊರತಲ್ಲಲ್ಲ ಮನಿ. ಅದ ಡಾಕ್ಟ್ರನು ಏನ ಅಂದ್ರಂತ, ಮತ್ತು ಊರಿಗೆ ಕರ್ಕೊಂಡು ಹೋಗೋಣ. ಈಗ ಹೆಂಗಾದ್ರೂ ನಿಂದು ಸಾಲಿ ಸುಟಿ ಐತಿ ಮಲ್ಲಪ್ಪ, ವೈನಿನ ಒಂದಿಟ್ಟು ಊರಿಗೆ ಅದು ಕರ್ಕೊಂಡು ಹೋಗಿ, ಹಾಂ ಅಲ್ಲೆಲ್ಲ ಒಂದಿಟ್ಟು ಆಕೆ ಅಡ್ಡಾಡಿದ್ದು ಜಾಗ ನಮ್ಮ ಮನಿ ಅದು ತೋರಿಸಿದ್ರೆ ಹಿಂದಿನ ನೆನಪು ಬಂದರೂ ಬರ್ಬೋದು.
ಹ್ಞೂ ಅದಕ್ಕೆ ನಾಳೆ ಮುಂಜಾನೆ ಹೊತ್ತ ಹ್ಞೂ ಹೋಗ್ಬಿಡು ನೆತ್ತಿ. ಈಗ ಒಂದು ಸಮಸ್ಯೆ ಬಂದೈತಿ, ಎಷ್ಟೊತ್ತಿದ್ರು ಪಾರ್ವತಿ ವೈನಿಯವರ ಬರ್ಬೇಕು. ಹಾಂ, ಅವ್ರನ್ನ ಬಿಟ್ಟು ಒಟ್ಟ ಇರಾಕನ ಯಾಕಂತಾಳ ಅವ್ವ.
ಅದು ಈಗ ನಿಮ್ಮಿಬ್ಬರನ್ನು ಕಳ್ಸಾಕ ನನಗೂ ಅದು ಸರಿ ಅನ್ಸಂಗಿಲ್ಲ. ಅವ್ರ ಮನ್ಯಾಗ ಹೆಂಗೆ ಹೋಗ್ತಾರಪ್ಪ, ವಯಸ್ಸಿಗೆ ಬಂದ್ರು ಹುಡುಗಿ. ಅದಕ್ಕೆ ನಾನು ನೀನು ವೈನಿ ಪರ್ವ ಹೋಗುನು. ಹಾಂ ಅಯ್ಯ ಅಮ್ಮ, ನನಗೆ ಇಲ್ಲಿ ಒಬ್ಬಾಕೆ ಮನ್ಯಾಗ ಇರಾಕ ಅಂಜಿಕೆ ಬರ್ತತ್ರಿ. ಲಕ್ಷ್ಮಣ ಇರ್ತಾನಲ್ವೇ? ಒಲ್ರಿ ಅಮ್ಮ, ನಾನು ನಿಮ್ಮ ಕೂಡ ಬರ್ತೀನಿ.
ಸಕು ಡಾರ್ಲಿಂಗ್, ಅಷ್ಟ್ರು ಕೂಡಿ ಊರಿಗೆ ಹೋಗ್ಬಿಡುನು. ನಾನು ನಮ್ಮ ಮನೆ ಹೆಂಗೈತಿ ಅಂತ ನೋಡಿಲ್ಲ, ಅಷ್ಟ್ರು ಕೂಡಿ ಹೋಗ್ಬಿಡು ನಡಿ.
ನವೀನ, ಹಂಗಾರ ನಾ ಒಂದಿಷ್ಟು ದಿನ ಹೋಗ್ಬರ್ತೀವಪ್ಪ. ಅಲ್ಲ, ನೀನು ಬರ್ತಿದ್ರು ಬಂದ್ಬಿಡು.
ಏ ಇಲ್ಲ, ನೀವು ಹೋಗ್ಬರ್ರಿ.
ನೋಡಪ್ಪ, ಇಂಥ ಹೊತ್ನ್ಯಾಗ ಈಗ ನಾನು ನೀಲವನ್ನ ವಿಚಾರನ ಮಲ್ಲಪ್ಪನ ಹತ್ರ ಮಾತಾಡೋದು ಸರಿ ಅನ್ಸಂಗಿಲ್ಲ ಅಯ್ಯಪ್ಪ. ಅದಕ್ಕೆ ನಾ ಅಲ್ಲೇ ಊರಿಗೆ ಹೋದಾಗ ಮಲ್ಲಪ್ಪನ ಕೂಡ ಮಾತಾಡ್ತೀನಿ, ಯಾವ್ದು ಅನ್ನೋದು ನೀನು ತಿಳಿಸ್ತೀನಿ.
ಆಯ್ತು ತಗೊಳ್ರಿ ಹಂಗಾದ್ರೆ. ಸರಿ ರೀ, ನಾ ಬರ್ತೀನಿ ತಗೊಳ್ರಿ. ಮಾವ್ರ ಮತ್ತು ಸಿಟಿಗಿದ್ರೆ ನೀವು? ಹಾಂ, ಏ ಇಲ್ಲಪ್ಪ, ನೀವು ಹೋಗ್ಬರ್ರಿ. ನನಗೇನು ಅದೇನು ಸಿಟ್ಟಿಲ್ಲ. ಬಂಗಾರದಂತ ಅದನ್ ಮಾವ, ಚಾನ್ಸ್ ಹೊಡೆದಿ ನೋಡಿ ನಿಲ್ವಕ್ಕ, ಚಲೋ ಅದನ್ ಮಾವ. ಲಘು ಲಘು ಅರಿವಿ ಪ್ಯಾಕ್ ಮಾಡಿರಿ, ನಾನು ಒಂದು ಕಾರ್ ಬುಕ್ ಮಾಡ್ತೀನಿ. ಹಾಂ, ಅಷ್ಟ್ರು ಕೂಡಿ ನಾಳೆ ಹೊಂಟು ಬಿಡುನಂತ.
ಈಗ ನಾವೆಲ್ಲ ಹೋಗ್ತೀವಪ್ಪ, ಮತ್ತು ಪಾರವ್ರ ಮನ್ಯಾಗ ಹ್ಞೂ ಅಂತ ಒಪ್ಕೋಬೇಕಲ್ಲ ಅವರು.
ಒಪ್ಸಾಕ ನೀ ಅದೆಲ್ಲ ಸಕ್ಕು ಡಾರ್ಲಿಂಗ್, ಹೋಗಿ ಈಗ ನಿಂದ್ರಾಕ ಹೋಗ್ಬೇಡ, ಹೋಗಿ ಹಿಂಗೆ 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 ಅಂತೇಳಿ ಒಪ್ಪಸು.
ಹ್ಞೂ, ಆಟ ಮಾಡ್ತೀನಿ ತಗೋರಪ್ಪ. ಅಯ್ಯ, ಹುಡುಗ ಎಲ್ಲಿ ಹೋತಯ್ಯವ? ಏನು ಜಾಗಕ್ಕದು ಹೋಗೈತೇನು? ಅರೆ ಏನೇನು ಕಾಣವಳ್ಳ. ಹ್ಞೂ, ಕಿಸರಿ ಕಿರಿಕ ಇಲ್ಲೇ ಐತಿ. ನಿನ್ನೆ ಅವರು ಬಂದಾರ, ಏನಾರ ಕೊಟ್ಟು ಹೋಗಿರ್ಬೇಕು, ತಡಿ ನೋಡ್ತೀನಿ. ಹ್ಞೂ, ನಾ ಇಲ್ಲಾರ್ದಾಗ ಅವನ್ನ ಕರೆಸ್ಕೊಂಡು ಬಾನ ಭಜಂತ್ರಿ ಮಾಡ ಭಜಂತ್ರಿ. ಹ್ಞೂ, ಉಂಡಿ ಮಾಡ್ಯಾಳ ಟಿಚರಿ ಇಟ್ಕೊಂಡು ನಾನು. ಇಟ್ಕೊ ಇಟ್ಕೊ, ರೊಕ್ಕ ಪಕ್ಕ ಏನು ಕೊಟ್ಟಿಲ್ಲ ಏನು? ಹ್ಞೂ, ಕಾಣೋಲ್ಲ ರೊಕ್ಕ, ಬರೀ ಉಂಡಿ ಕರ್ದಂಟು ಬರೀ ಇವಾಗ ಕಾಣಕತ್ತಾವು. ಹ್ಞೂ, ಗೋಡಂಬಿ ದ್ರಾಕ್ಷಿ ಮಣಕ ತಂದು ಕೊಟ್ರೆ ಇವರಿಗೆ ತಿಂದು ತವಾಣೆ ಅಲ್ಲಿ ಮಗಳಂತೆ. ರೊಕ್ಕನ ಸಿಗೋಲ್ದಲ್ಲಿ ಇವ. ಲೋಕ ಲೋಕ ನೋಡ್ತೀನಿ. ಹ್ಞೂ, ಹಾಂ ಸಿಕ್ಕು ನೋಡುವ ರೊಕ್ಕ. ಹ್ಞೂ, ಐದು ಸಾವಿರ ರೂಪಾಯಿ ಕೊಟ್ಟಾನ ಅವರವ್ವ. ಹ್ಞೂ ತಡಿ, ಟಿಚರಿ ಕಾಲ ಹಾಕಿನಿ, ಹೊಳೆ ಕಿಲಿ ಎಲ್ಲಿ ಅಲ್ಲೇ ಹೋಗುದು ರೊಕ್ಕ ತಗೊಂಡಿಟ್ಕೋತೀನಿ. ಹ್ಞೂ, ಇಟ್ಕೊಂಡು ಐದು ಸಾವಿರ ರೂಪಾಯಿ ಅದಾವ. ಪುಗ್ಸಟ್ಟಿ ನಮ್ಮ ಮನ್ಯಾಗ ಕೂಡ್ತೀನಿ ತಾಳೆ ಇವಳು. ತಡಿ ಅಂತ ತೆಗೆದಿಟ್ಕೊಂತೀನಿ. ವಾಪಸ್ ಬಂದ್ಲ ಬಡಗ್ ಇಟ್ಕೊಂತೀನಿ ತಡಿ ಬಾ. ಯವ್ವ ಮಲ್ಕಟ್ನೆ ಇಟ್ಕೊಂತೀನಿ ಯವ್ವ, ನೋಡಿಲ್ಲ ಅಂದ್ರೆ ಮತ್ತೆ ಅದು ಕತಿ ಗಂಗ ಕುಡಿತು. ಎತ್ತಿ ಏನ್ ಮಾಡಕತ್ತಿದ್ದಿ? ಯಾಕೆ ನನ್ನ ಮನ್ಯಾಗ ಆ ನನ್ನ ಏನ್ ಮಾಡಕತ್ತಿ ಅಂತ ಕೇಳ್ತೇನ? ಯಾಕ ಇದು ನನ್ನ ಮನಿ, ನೀ ಬರೋಕ್ಕಿಂತ ಮುಂಚೆ ಆ ಯಾಕ ನಾ ಇಲ್ಲಿ ಅಡ್ಡಾಡ್ತಿದ್ದಿಲ್ಲನ? ಯಾಕ ನಿನ್ನ ಅಪ್ನಿ ತಗೊಂಡು ಈ ಕೊನೆ ಬರ್ಬೇಕನ್ನ ನಾನು? ಅಲ್ಲ ಎತ್ತಿ, ನಾ ಏನಂದೆ? ಏನಾರ ಬೇಕಾಗಿತ್ತನ ಅಂತ ನಾ ಹಿಂಗ್ ಕೇಳಿದ್ನವ. ಏನೂ ಇಲ್ಲ, ನನ್ನ ಮಗ ಅದನ ಅಂತೇಳಿ ಮಾತಾಡ್ಸ್ಕೊಂಡು ಹೋಗೋಣ ಅಂತೇಳಿ ಬನ್ಯ. ಹ್ಮ್, ಆಟನ ನಾ ಬರೋಣ ಬದುಕ್ ಏನ ಮಲ್ಕಟ್ನಾಗ ಇಟ್ಕೊಂಡಂಗಾತಲ್ಲ ಎತ್ತಿ.
ಏನು ಏನು ಇಲ್ವಾ? ನಾನು ಏನು ಏನೇನು ಯಾಕ ನಾನೇನ ತುಡುಗೆ ಮಾಡ್ಯಾನ? ನನ್ನ ಮನೆ ನಾನು ತುಡುಗ ಮಾಡ್ತೀನ? ಏನ್ ಎಬ್ಸಿ ನಿನ್ನ ನಾಟಕನ? ಯಾಕ ಮೊನ್ನೆ ನಿಮ್ಮ ಒಂದ್ ಎರಡು ಮಾತು ಮಾತಾಡೇನ ಅಂತೇಳಿ ನಿಮ್ಮ ಮಾತು ಏನಾರ ನಾಟಕ ಎಬ್ಸ್ಕೊಂಬಂದೇನ?
ಇದೇನ ಎತ್ತಿ ಹಾದಿಲ್ಲ ಬಟ್ಟಿಲ್ಲ ಮಾತಾಡಕತ್ತಿಲ್ಲ ನೀನು. ನಾ ಏನಂದೆ? ನಾ ಕೇಳಾಕರ ಏನ್ ಕೇಳಿ ನೀನು? ಅಲ್ಲ ಏನ ಇಟ್ಕೊಂಡಂಗಾತ ಅದಕ್ಕೆ ಏನ್ ಎತ್ತಿ ಅಂತ ಕೇಳಿದೆ.
ಅಂದ್ರೇನು ನಾ ಏನ್ ತುಡುಗೆ ಅಂತ ಅನ್ನಕತ್ತೀನ ಹ್ಯಾಂಗ? ನೋಡೋರ್ ಏನು ಇದು ಚಂದ ಇರಕ್ಕಿಲ್ಲ. ಹಾ ನಾನೇನ್ ನಿನ್ನ ಗತೆ ಮಾಡ್ಯೇನ? ನಾನು ಮುಂದಕ್ಕೆ ಹೋಗಿಂದ ನಿಮ್ಮ ವಾರಿ ಫೋನ್ ಹಚ್ಚಿ ಕರ್ಸಿಯಲ್ಲ.
ನಮ್ಮವಾರ್ ಬರೋದು ನನಗ ಗೊತ್ತಿಲ್ಲ, ನನಗೆ ಹೇಳಾರ್ದ ಬಂದಾರ ಅವರು.
ಹ್ಮ್ ಹೇಳಾರ್ದ ಬರ್ತಾರ. ತಾಯಿ ಮಕ್ಕಳು ಮಾತಾಡ್ಕೊಲಾರ್ದ ಎಲ್ಲ ಇದನ್ನ ಮಾಡ್ಕೊಂತೀರನು? ಇಂಥ ನಾಟಕನ ಎಲ್ಲ ಬಲ್ಲಿನ ಹೇಳು.
ಈ ಕಾಮ್ನಿ ಮಂದಿಗೆ ಏನು ಮಾಡಕ್ ಆಗಂಗಿಲ್ಲ.
ಹ್ಮ್ ಇಂಥದ್ದೇನು ಕಡಿಮೆ ಇಲ್ಲ, ಒಟ್ಟು ನೋಡ್ಕೊಂತೀನಿ ಏನಾಯ್ತೋ ಏನಿಲ್ಲೋ. ಒಟ್ಟು ಇಲ್ಲಿ ಗಂಟು ಕಟ್ಟಿ ತೋರ್ ಮನೆ ಕಳ್ಸಿ ಏನ್ ಯಾರಿಗ್ ಗೊತ್ತು.
ಏನ ಅಂದಿಲ್ಲ ತವ್ರ ಮನೆಗೆ ನಾನು ಇಲ್ಲಿದ್ದ ತುಂಬ ತುಂಬಿ ಕಟ್ಟೇನೆ. ಏನೈತಿ? ಹಾ ನಿನ್ನ ಮನಿನ ಬೋಕಿ ಐತಿ ಅಂತಂದ್ರೆ ಈ ಮನೆಗಿಂದ ಕಟ್ತೇನೆ. ಏನಂತ ಮಾಡ್ತೀಯ ಮಾತಾಡ್ತೀಯ ಎತ್ತಿ? ನಾ ಏನ್ ತಿರ್ಬೋಕಿ ಮಂತಂದಾಗಿದ್ದ ಬಂದೇನಂತ ಮಾಡೇನಿ ಹ್ಯಾಂಗ? ಇನ್ನೂ ಬೇಕಾತಂದ್ರ ನಮ್ಮ ಮನೆಯವ್ರು ಕೊಟ್ಟು ಹೊಕ್ಕಾರ, ಇನ್ನೊಬ್ರದ್ದು ತಗೊಳೋರಲ್ಲ. ಅದೇನಿದ್ರು ನಿನ್ನಂತಾಕಿ ಮಾಡೋದು. ನಮ್ಮ ತವ್ರ ಮನೆಯವ್ರು ಒಟ್ಟ ಯಾರ್ದಕ್ಕೂ ಆಸೆ ಪಡೋರಲ್ಲ, ನೀನ ಮಂದಿದಕ್ಕೆ ಆಸೆ ಪಡೋದು. ನಿನ್ನಂಗ ಮಾಡಿಯೇನ ನನ್ನ? ಒಂದಿಟ ಮಾತಾಡ್ಬೇಕಾದ್ರ ಬಾಯಿ ತೊಳ್ಕೊಂಡು ಮಾತಾಡೈತಿ, ಎತ್ತ ಪಿತ್ತಗಾರ ಮಾತಾಡಕ್ ಹೋಗ್ಬೇಡ.
ಹ್ಮ್ ಹ್ಮ್ ಇದಕ್ಕೇನು ಕಡಿಮೆ ಇಲ್ಲ. ಒಣ ದಿಮಾಕಕ್ಕ ಏನು ಒಂದು ಮಾತನ್ನು ಹಂಗಿಲ್ಲ. ಉಚಿತ ಉದ್ರಿತ ಅಂತೇಳಿ ಮಾಡ್ತಾಳ.
ಹಾದಿ ಬಟ್ಟಿ ಹಿಡಿದು ಮಾತಾಡಿದಂದ್ರೆ ನಾನು ಹಾದಿ ಬಟ್ಟಿ ಹಿಡಿದು ಮಾತಾಡ್ತೀನಿ, ಚಂದ ಮಾತಾಡಕ್ ಕಲ್ಕೊ ಎತ್ತಿ.
ನೀನ್ ಕೂಡ ಏನ್ ಮಾಡ್ತಾಡೋದು? ಕಜ್ಜಲಿ ಕೂಡ ನಡೀತ.
ಏನೋ ಒಂದ್ ದೊಡ್ಡ ಕಜ್ಜಾಲಿ ನನಗೆ ಹೇಳಕ್ ಬಂದಾಳಕಿ ಕಜ್ಜಾಲಿ ಅಂತೇಳಿ. ನಾ ಇಲ್ಲಾರ್ದಾಗ ಕೋಣೆ ಬಂದಾಳ ಅಂದ್ರ ಏನೋ ಒಂದ್ ಐತಿ. ಹ್ಮ್ ಏನ್ ಮಾಡಕ್ ಬಂದಿರ್ಬೇಕು? ಹ್ಮ್ ನೋಡೋಣ, ಈಗ ಪುರ್ಸೊತ್ತಿಲ್ಲ, ಬಡ ಬಡ ಜಳಕ ಮಾಡ್ತೀನಿ. ಹ್ಮ್ ಒಂದಿಟ್ಟು ಹೊರಗೆ ಒಂದು ಹೋಗ್ಬೇಕು. ಹ್ಮ್ ಚೆಕಪ್ ಐತಿ, ಚೆಕಪ್ ಮಾಡಿಸ್ಕೊಂಡ್ ಬರ್ಬೇಕು. ಬಡ ನಾ ಹೋಗ್ತೀನಿ, ಅಮ್ಮನ ಕರ್ಕೊಂಡು ಹೋಗ್ಬಿಡ್ತೀನಿ. ಅವ್ವ ಕೊಟ್ಟಿದ್ ರೊಕ್ಕ ಅದಾವಲ್ಲ, ಅವನ್ನ ತೊಗೊಂಡು ಹೋಗ್ಬಿಡ್ತೀನಿ.